ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Rocky ಕನ್ನಡಿಗ. ಈ ದಿನ ಬಂದು ಯಾವ ಕಾರ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ the real O G Ambassador.
Music.
Guys, Ambassador car ಬಂದು ಬೇಸ್ಡ್ ಆಗಿರೋದು ಮಾರಿಸ್ ಅವರ ಆಕ್ಸ್ಫರ್ಡ್ ಎಂಬ ಕಾರಿನ ಆ ಡಿಸೈನ್ ಮೇಲೆ ಬೇಸ್ಡ್ ಆಗಿರೋದು Ambassador car ಬಂದು. ಇದರ ಒರಿಜಿನ್ ಬ್ರಿಟಿಷ್ ಅವರಾಗಿದ್ರು, ಬಟ್ ಇಂಡಿಯಾದಲ್ಲಿ ಬಂದು ಹಿಂದೂಸ್ತಾನ್ ಮೋಟಾರ್ಸ್ ಎಂಬ ಕಂಪನಿ ಈ ಕಾರ್ನ ಪ್ರೊಡಕ್ಷನ್ ಮಾಡಿ ಸೇಲ್ ಮಾಡ್ತಾ ಇದ್ರು ಗೈಸ್. ಟೋಟಲಿ ಹೇಳ್ಬೇಕಂದ್ರೆ ಇಂಡಿಯಾದಲ್ಲೇ ಅಲ್ಲ, ವರ್ಲ್ಡಲ್ಲೇ ಯಾವ ಕಾರನ್ನು ಇಷ್ಟು ವರ್ಷ ಪ್ರೊಡಕ್ಷನ್ ಆಗಿದ್ದಿಲ್ಲ. ಟೋಟಲಿ ಬಂದು ಫಿಫ್ಟಿ ಸಿಕ್ಸ್ ಇಯರ್ಸ್ ಈ ಕಾರ್ ಪ್ರೊಡಕ್ಷನ್ ಸ್ಟಾಪೇ ಆಗಿದೆ ಗೈಸ್. ಈ ಕಾರ್ ಬಂದು ನೈನ್ಟೀನ್ ಫಿಫ್ಟಿ ಏಯ್ಟ್ ಅಲ್ಲಿ ಲಾಂಚ್ ಆಗಿ ಟೂ ತೌಸಂಡ್ ಫೋರ್ಟೀನ್ ಗಂಟ ರನ್ನಿಂಗ್ ಅಲ್ಲೇ ಇರುತ್ತೆ. ಈ ಕಾರ್ ಒಂಥರ ಕಿಂಗ್ ಅಂತಾನೆ ಹೇಳ್ಬೋದು ಗೈಸ್. ಇದು ಈ ಕಾರ್ ಲಾಂಚ್ ಆದ್ರೂ ಬಟ್ ಟ್ವೆಂಟಿ ಪರ್ಸೆಂಟ್ ಬಂದು ಓನ್ಲಿ ಇಂಡಿಯಾದಲ್ಲಿರೋ ಪೊಲಿಟಿಷಿಯನ್ಸೇ ತಗೊಂತಾರೆ ಈ ಕಾರ್ನ. ಯಾಕಂದ್ರೆ ಪೊಲಿಟಿಷಿಯನ್ ಅದೊಂದು ಆವಾಗ ಒಂಥರ ಇದೊಂದು ಲೆಜೆಂಡ್ ಕಾರ್. ಎಷ್ಟೊಂದು ಕಾರ್ಗಳನ್ನ ನೋಡಿರ್ಬೋದು ಗೈಸ್ ನೀವು, ಆದ್ರೆ Ambassador ಆ ಥರ ಕಾರ್ನ ಯಾವತ್ತೂ ನೋಡೋದಕ್ಕಾಗಲ್ಲ. ಒಂದು ಸಲ ರೋಡ್ ಮೇಲೆ ಬಂದ್ರೆ ಎಂಥವನು ಅಷ್ಟೇ ನಿಂತ್ಕೊಂಡು ನೋಡ್ಲೇಬೇಕು. ಯಾಕಂದ್ರೆ ಆ ಥರ ಓಜಿ ಕಾರ್ ಅದು. ಆ ಕಾರ್ ಇರೋ ವ್ಯಾಲ್ಯೂ ಇವಾಗೂ ಅದೇ ವ್ಯಾಲ್ಯೂ ಇದೆ, ಇವಾಗ ಡಿಸ್ಕಂಟಿನ್ಯೂ ಆಗಿದ್ರು ಅಷ್ಟೇ ಆ ಕಾರ್ಗಿರೋ ಕ್ರೇಜ್ ಯಾವ ಕಾರ್ಗೂ ಇಲ್ಲ ಗೈಸ್. ಕಾರಲ್ಲಿ ಆಗಿನ ಕಾಲದಲ್ಲಿ ಹಾಫ್ ಮೋನೋಕಾಕ್ ಡಿಸೈನ್ ಅಂತ ಬಂದಿತ್ತು. ಆ ಆ ಡಿಸೈನ್ ಮೇಲೆ ಬಂದು Ambassador ಕಾರ್ನ ರೆಡಿ ಮಾಡಿದ್ರು ಗೈಸ್ ಅವರು, ಹಿಂದೂಸ್ತಾನ್ ಮೋಟಾರ್ಸ್ ಅವರು. ಒಂದು ಅವಾಗ ಯಾವ ಥರ ಓಡ್ತಾ ಇತ್ತು, ಇವಾಗಲೂ ಕೂಡ ಅದೇ ಥರ ಓಡ್ತಾ ಇದೆ. ಯಾಕಂದ್ರೆ ಯಾವಾಗಲೂ ಅಷ್ಟೇ ಒಂದು ಕಾರ್ ಯಾವತ್ತೂ ಕ್ರೇಜ್ ಕಡಿಮೆ ಆಗೋದಿಲ್ಲ. ಆ ಕಾರ್ ಕಡಿಮೆನೇ ಆಗಿಲ್ಲ ಗೈಸ್. ಅವಾಗ ಹೆಂಗಿತ್ತು ಇವಾಗೂ the king is always king ಅಂತಾರಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ Ambassador car. ಈ ಕಾರಲ್ಲಿ ಬಂದು ಎಲ್ಲರಿಗೂ ಮೊದಲು ಇಷ್ಟ ಆಗೋದು ಏನಪ್ಪ ಅಂದ್ರೆ ಅದರಲ್ಲಿರೋ ಬಿಲ್ಡ್ ಕ್ವಾಲಿಟಿ. ಪಕ್ಕಾ ಫುಲ್ಲು ಕಬ್ಣ ಗೈಸ್, ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ ಇಲ್ಲ, full build quality. Five star and seven star ಕೂಡ ಕೊಡ್ಬೋದು ಆ ಕಾರ್ಗೆ, ಆ ಥರ ಆ ಕಾರ್. ಎಲ್ಲಾದ್ರೂ ಹುಡುಗಿ ಕೆ ಟಿ ಎಮ್ ಮಾತ್ರ ಕಾಣಲ್ಲ ನಿಮ್ಗೆ ಆ ಕಾರಲ್ಲಿ. ಏನಿದ್ರು ಫುಲ್ಲು ಮೆಟಲ್ಲು, ಫುಲ್ಲು ಕಬ್ಣನೇ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಕಾರ್ನ ಬಂದು ಎಲ್ಲರೂ ಅನ್ಕೊಂತಾರೆ ತುಂಬಾ ಹಾರ್ಡು ತುಂಬಾ ಹಾರ್ಡು ಅಂತ. ಬಟ್ ಒಂದು ಸಲ ಓಡಿಸ್ ನೋಡಿ ಎಷ್ಟು ಸ್ಮೂತ್ ಇದೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ನೀವು ಟೋಟಲಿ ಅದ್ರ ಫ್ಯಾನೇ ಆಗುತ್ತೆ. ಗೈಸ್, Ambassador ಕಾರಲ್ಲಿ ಬಂದು five point nine inch thickness ಇರುವಂತ ಫಿಫ್ಟೀನ್ ಇಂಚ್ ವೀಲ್ಸ್ ಹಾಕಿದ್ದಾರೆ. ಹಿಂದೆ ಒಂದು ಬೆಂಚ್ ಸೀಟು, ಹಿಂದೆ ಒಂದು ಬೆಂಚ್ ಸೀಟು. ಮತ್ತೆ ಆ ಕಾರಲ್ಲಿ ಬಂದು ಆರಾಮಾಗಿ ಐದು ಜನ ಹೋಗ್ಬೋದು ಗೈಸ್, ನೋ ಡೌಟ್. ಸಿಂಪಲ್ ಆಗ್ಬೋದು. ಮುಂದೆ ಇಬ್ರು, ಹಿಂದೆ ಮೂರು ಜನ. ಮತ್ತೆ Ambassador ಕಾರಲ್ಲಿ ಬಂದು five speed manual gear box ಇರೋದು ಗೈಸ್. ಆಗಿನ ಕಾಲದಲ್ಲಿ ಬರ್ತಾ ಇದ್ದಿದ್ದ ಕಾರ್ ಇಂಜಿನ್ನಲ್ಲೇ ಇರೋ ಪವರ್ ಈಗಿನ ಕಾಲದಲ್ಲಿ ಇರೋದು ಫಿಫ್ಟಿ ಪರ್ಸೆಂಟ್ ಕೂಡ ಇಲ್ಲ ಗೈಸ್.
ಹೇಳೋದು ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಕಾರ್ ಬಗ್ಗೆ ನಾವು ಹೇಳ್ಬೇಕಂದ್ರೆ ಇಂಗ್ಲೀಷ್.
ಒಂದು ಗಾದೆ ಮಾತು ಹೇಳ್ತಾರಲ್ಲ guys, there is no replacement for displacement ಅನ್ನೋದು
ಏನೋ ಕೆಟ್ಟ ಮಾತಾಡ್ತಾನೆ.
ಈ ಕಾರ್ ತುಂಬಾ ಸೂಟ್ ಆಗುತ್ತೆ. ಮತ್ತೆ ಈ ಕಾರ್ ಮೈಲೇಜ್ ಬಂದು ಟೆನ್ ಟು ಟ್ವೆಲ್, ಅಬ್ಬಬ್ಬ ಅಂದ್ರೆ ಒಂದು ಫೋರ್ಟೀನ್ ಗೈಸ್. ಅದ್ರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ಫುಲ್ ಕಬ್ಬಿಣನೇ ಇರೋದು ಕಾರ್ ಅದು. Ambassador car ಇಟ್ಕೊಂಡಿರೋ ಓನರ್ಗಳು ನೋಡ್ಬೋದು ನೀವು, ಯಾರು ಸೆಕೆಂಡ್ ಓನರ್ ಇರೋದೇ ಇಲ್ಲ. ಎಲ್ಲ ಏನಿದ್ರು ಫಸ್ಟ್ ಓನರ್. ಯಾಕಂದ್ರೆ ಅವ್ರು ಆ ಕಾರ್ನ ಅಷ್ಟು ಇಷ್ಟಪಟ್ಟಿರ್ತಾರೆ, ಆ ಕಾರ್ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ ಗೈಸ್. ಈ ಕಾರ್ನ ಮೇಂಟೈನ್ ಮಾಡೋದಕ್ಕೆ monthly three to four thousand ಬೇಕು,
ನಾನು ಬಡವ, ನೊಂದಿದ್ದೇನೆ.
ಬೇಕೇ ಬೇಕು. ಯಾಕಂದ್ರೆ ಮೈಲೇಜೇ ಅಲ್ಲಿ ಟ್ವೆಲ್ ಟು ಲೆವೆನ್ ಅಷ್ಟೇ ಬರ್ತಾ ಇರೋದು. ಈ ಕಾರ್ನ ಒಂದು ಒಂದು ಕನ್ನಡ ಮೂವಿ ಕಂಪೇರ್ ಮಾಡ್ಬೇಕಂದ್ರೆ ಯಾವ ಮೂವಿ ಕಂಪೇರ್ ಮಾಡ್ಬೋದು ಅಂದ್ರೆ ಇದು ಬಂದು ಓಮ್ ಮೂವಿಗೆನೆ ಕಂಪೇರ್ ಮಾಡ್ಬೋದು. ಯಾಕಂದ್ರೆ ಇದು real O G car, the king of Indian roads ಅಂತಾರೆ. ಯಾಕಂದ್ರೆ ಇವಾಗ ಬರ್ತಾ ಇರೋಂಥ ಕಾರ್ಗಳೆಲ್ಲ ಸುಮ್ಮನೆ ಫ್ಯೂಚರ್ಸ್ ಇರುತ್ತೆ, ಪವರ್ ಕಡಿಮೆ ಇರುತ್ತೆ.
ನಿನಗೆ ಬಂತು ಟೈಮು. ಮೂಟೆ ಮೂಟೆ ಕಟ್ತಾರೆ.
ಬಟ್ ಆಗಿನ ಕಾಲದಲ್ಲಿರೋ ಕಾರ್ಗಳು ಬೇರೆ ಇತ್ತು ಗುರು, ಪವರ್ ಜಾಸ್ತಿ, ಫ್ಯೂಚರ್ ಕಡಿಮೆ. ಇವಾಗ ಬಂದಿರೋ ಕಾರ್ಗಳೆಲ್ಲ ಜನಕ್ಕೆ ಅಷ್ಟೊಂದು ಮಜಾ ಕೊಡ್ತಾವ ಗೈಸ್. ಆಗಿನ ಕಾಲದ ಕಾರ್ಗಳೇ ಒಂಥರ ಲೆಜೆಂಡ್ ಗೈಸ್. Ambassador ಅಂದ್ರೆ ಯಾರು ಗೊತ್ತಿಲ್ಲ ಗೈಸ್. ತಾತಂದ್ರು ಗೊತ್ತು, ತಂದೆ ಗೊತ್ತು, ಮಗನ್ ಗೊತ್ತು, ಮೊಮ್ಮಕ್ಕಳು ಗೊತ್ತು, ಅವ್ರ ಮಕ್ಕಳು ಗೊತ್ತು, ಮಕ್ಕಳು ಗೊತ್ತು. ಯಾಕಂದ್ರೆ ಇದು ನಮ್ಮ ದೇಶದಲ್ಲಿ ಒಂದು one of the best cars in legend ಅಂದ್ರೆ Ambassador ಬರುತ್ತೆ. ಎಲ್ಲರಿಗೂ ಗೊತ್ತು ಈ ಕಾರ್. ಈ ಕಾರ್ ಬಗ್ಗೆ ಗೊತ್ತಿಲ್ಲದಿರೋರೇ ಇರೋದಿಲ್ಲ. ಈ ಕಾರ್ ಬಗ್ಗೆ ಒಂದು ಲೈನ್ ಹೇಳ್ಬೇಕಂದ್ರೆ last, the real king never gets old ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಗೈಸ್. ಸೊ ಗೈಸ್, ಎಲ್ಲರಿಗೂ ಧನ್ಯವಾದಗಳು. ಮೊದಲನೇದಾಗಿ ನನ್ನ ಈ ವಿಡಿಯೋನ ಎಲ್ಲರೂ ನೋಡಿರೋದಕ್ಕೆ,
ಯಾಕೋ ಅಣ್ಣವ್ರ ರೇಂಜ್ ಬಿಲ್ಡಪ್ ಕೊಡ್ತಿದ್ದೀರಾ? ತಾವು ಅಷ್ಟು ಒಳ್ಳೆಯವರಲ್ಲ ಅಂತ ನಮಗ್ ಗೊತ್ತು. ಅವೆಂಟ್.
ಮತ್ತೆ ಎಲ್ಲರಿಗೂ ತುಂಬ ತುಂಬ thanks. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಿದ್ದೀನಿ. ಮತ್ತೆ ಎಲ್ಲರಿಗೂ ಒಂದು ಸ್ವಲ್ಪ ನಾಲೆಡ್ಜ್ ಬಂದಿರುತ್ತೆ ಅಂತ ನನ್ನ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.